ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಹನಾ ಹೆಗಡೆ. ಮದುವೆಯಾದ ಪ್ರತಿಯೊಂದು ಹೆಣ್ಮಕ್ಳಿಗೂ ತವರು ಅಂದರೆ ಅದೇನೋ ಒಂದು ಹೇಳಲಾರದಂತಹ ಸೆಳೆತ ಇದ್ದೇ ಇರುತ್ತೆ. ಅದಕ್ಕೆ ನಾನು ಕೂಡ ಹೊರತಾಗಿಲ್ಲ. ನಮ್ಮ ತವರೂರು ತಂದೆ ತಾಯಿ, ಅಣ್ಣ ತಮ್ಮ, ಅತ್ತಿಗೆ ನಾದಿನಿ, ಮಕ್ಕಳು, ಮರಿ, ದನ ಕರು ಅಂತ ಸಮೃದ್ಧವಾಗಿರಲಿ ಅಂತ ನಾವು ಸದಾ ಕಾಲ ಮನಸ್ಸಲ್ಲಿ ದೇವರನ್ನು ಬೇಡ್ಕೊಳ್ತಾನೆ ಇರ್ತೀವಿ. ಅಂಥ ಹೆಣ್ಮಗಳಿಗೆ ತವರೂರಿಂದ ಯಾರಾದರೂ ಮನೆಗೆ ಬರ್ತಾ ಇದ್ದಾರೆ ಅಂದಾಗ ಒಂದು ಹೇಳ್ತೀರದ ಸಂಭ್ರಮ ಮನೆ ಮಾಡಿಬಿಡುತ್ತೆ. ಅಂತಹ ಸಂಭ್ರಮದ ಸಮಯದಲ್ಲೇ ಈ ಹಾಡು ರಚನೆಯಾಗಿದೆ ಅಂತ ತಿಳ್ಕೊಳ್ತೀನಿ. ಜಾನಪದ ಗೀತೆ ಆಗಿರೋದ್ರಿಂದ ಬಾಯಿಂದ ಬಾಯಿಗೆ ಹೋಗಿ ಸಾಹಿತ್ಯದಲ್ಲಿ ಏನೋ ಅಲ್ಪ ಸ್ವಲ್ಪ ಬದಲಾವಣೆ ಆಗಿರಬಹುದು. ನನಗೆ ಸಿಕ್ಕ ಸಾಹಿತ್ಯದ ಪ್ರಕಾರ ನಾನು ಇವತ್ತು ಹಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಎಲ್ಲಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ, ಬೆನ್ನ ತಟ್ಟುವರು ಸಭೆಯೊಳಗ, ಬೆನ್ನ ತಟ್ಟುವರು ಸಭೆಯೊಳಗ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ, ಬೆನ್ನ ತಟ್ಟುವರು ಸಭೆಯೊಳಗ, ಬೆನ್ನ ತಟ್ಟುವರು ಸಭೆಯೊಳಗ, ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗ, ಹೊನ್ನ ಕಟ್ಟುವರು ಉಡಿಯೊಳಗ. ಎನಗ ಯಾರಿಲ್ಲಂತ, ಎನಗ ಯಾರಿಲ್ಲಂತ ಮನದಾಗ ಮರುಗಿದರ ಹೊರನಾಡಲೊಬ್ಬ ಪ್ರತಿ ಸೂರ್ಯ, ಹೊರನಾಡಲೊಬ್ಬ ಪ್ರತಿ ಸೂರ್ಯ ಎನ್ನಣ್ಣ ಬಿದಿಗೆ ಚಂದ್ರಮ ಉದಿಯಾದ, ಬಿದಿಗೆ ಚಂದ್ರಮ ಉದಿಯಾದ. ಹೆಣ್ಣಿನ ಜನುಮಕ್ಕೆ ಆ ಮನೆಯ ಹಿಂದಿನ ಮಾವು ನೆನೆದಾರೆ ಘಮ್ಮೆಂದು ನೆನೆದಾಂಗ ಬಂದ ನನ್ನಣ್ಣ, ನೆನೆದಾಂಗ ಬಂದ ನನ್ನಣ್ಣ, ಬಾಳೆಯ ಗೊನೆ ಹಾಂಗ ತೋಳ ತಿರುವುತ್ತ, ಗೊನೆ ಹಾಂಗ ತೋಳ ತಿರುವುತ್ತ. ಹೆಣ್ಣಿನ ಜನುಮಕ್ಕೆ ಆ ಸರದಾರ ಬರುವಾಗ ಸುರಿದಾವೋ ಮಲ್ಲಿಗೆ ದೊರೆ ನನ್ನ ತಮ್ಮ ಬರುವಾಗ, ದೊರೆ ನನ್ನ ತಮ್ಮ ಬರುವಾಗ ಯಾಲಕ್ಕಿ ತೆನೆ ಬಾಗಿ ಹಾಲ ಸುರಿದಾವೋ, ತೆನೆ ಬಾಗಿ ಹಾಲ ಸುರಿದಾವೋ. ಹೆಣ್ಣಿನ ಜನುಮಕ್ಕೆ ಆ ಅಣ್ಣ ಬರುತ್ತಾನೆಂದು ಅಂಗಳಕ್ಕೆ ಕೈ ಕೊಟ್ಟು ರನ್ನ ಬಟ್ಟಲಿಗೆ ಮಣೆ ಹಾಕಿ, ರನ್ನ ಬಟ್ಟಲಿಗೆ ಮಣೆ ಹಾಕಿ ಕೇಳೇನು ತಣ್ಣಾಗಿ ಹರೇ ನನ್ನ ತವರಿನಲಿ, ತಣ್ಣಾಗಿ ಹರೇ ನನ್ನ ತವರಿನಲಿ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ ಬೆನ್ನ ತಟ್ಟುವರು ಸಭೆಯೊಳಗ, ಬೆನ್ನ ತಟ್ಟುವರು ಸಭೆಯೊಳಗ ಸಾವಿರ ಹೊನ್ನ ಕಟ್ಟುವರು ಉಡಿಯೊಳಗ, ಹೊನ್ನ ಕಟ್ಟುವರು ಉಡಿಯೊಳಗ, ಹೊನ್ನ ಕಟ್ಟುವರು ಉಡಿಯೊಳಗ. ನನ್ನ ಈ ಹಾಡು ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.